ಎಲ್ರಿಗೂ ನಮಸ್ಕಾರ. ಒಂದು ಸುಬ್ರಹ್ಮಣ್ಯನ ಜನಪದ ಶೈಲಿಯ ಒಂದು ಭಕ್ತಿಗೀತೆ. ಗೆಜ್ಜೆ ಕಾಲಿನ ಹೆಜ್ಜೆ ಹಾಕಿರೋ ನಮ್ಮ ಶಿವನ ಸ್ಕಂದನ ನಾಮ ಹಾಡಿ ಕುಣೀರೋ. ಗೆಜ್ಜೆ ಕಾಲಿನ ಹೆಜ್ಜೆ ಹಾಕಿರೋ ನಮ್ಮ ಶಿವನ ಸ್ಕಂದನ ನಾಮ ಹಾಡಿ ಕುಣೀರೋ. ಸ್ಕಂದ ಸ್ಕಂದ ಎಂದು ಕೂಗಿ ಸ್ವಾಮಿಯ ಮುಂದೆ ಶಿರವ ಬಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಶರಣಾಗಿ. ಸ್ಕಂದ ಸ್ಕಂದ ಎಂದು ಕೂಗಿ ಸ್ವಾಮಿಯ ಮುಂದೆ ಶಿರವ ಬಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಶರಣಾಗಿ. ಗೆಜ್ಜೆ ಕಾಲಿನ ಹೆಜ್ಜೆ ಹಾಕಿರೋ ನಮ್ಮ ಶಿವನ ಸ್ಕಂದನ ನಾಮ ಹಾಡಿ ಕುಣೀರೋ. ಅರಿಶಿನ ಉಡುಗೆ ಉಟ್ಟು ತನ್ನಿ ಕಾವಡಿಯನ್ನು ಹೊತ್ತು ತನ್ನಿ ಸುಬ್ರಹ್ಮಣ್ಯ ಸ್ವಾಮಿಗೆ ಶರಣಾಗಿ. ಅರಿಶಿನ ಉಡುಗೆ ಉಟ್ಟು ತನ್ನಿ ಕಾವಡಿಯನ್ನು ಹೊತ್ತು ತನ್ನಿ ಸುಬ್ರಹ್ಮಣ್ಯ ಸ್ವಾಮಿಗೆ ಶರಣಾಗಿ. ಗೆಜ್ಜೆ ಕಾಲಿನ ಹೆಜ್ಜೆ ಹಾಕಿರೋ ನಮ್ಮ ಶಿವನ ಸ್ಕಂದನ ನಾಮ ಹಾಡಿ ಕುಣೀರೋ. ಸುಬ್ರಹ್ಮಣ್ಯ ಸ್ವಾಮಿಯ ನಂಬಿ ಭಕ್ತಿಯಿಂದ ಹೃದಯ ತುಂಬಿ ಶರಣು ಶರಣು ಎಂದು ಶರಣಾಗಿ. ಸುಬ್ರಹ್ಮಣ್ಯ ಸ್ವಾಮಿಯ ನಂಬಿ ಭಕ್ತಿಯಿಂದ ಹೃದಯ ತುಂಬಿ ಶರಣು ಶರಣು ಎಂದು ಶರಣಾಗಿ. ಗೆಜ್ಜೆ ಕಾಲಿನ ಹೆಜ್ಜೆ ಹಾಕಿರೋ ನಮ್ಮ ಶಿವನ ಸ್ಕಂದನ ನಾಮ ಹಾಡಿ ಕುಣೀರೋ. ಸ್ವಾಮಿಯ ಹೊತ್ತು ಬರುವ ನವಿಲು ಗರಿಯ ಸಾವಿರ ಕಣ್ಣಿನಾಗೆ ಏಳು ಬಣ್ಣ ಒಳಗೆ ಬರ್ತೋಗಿ. ಸ್ವಾಮಿಯ ಹೊತ್ತು ಬರುವ ನವಿಲು ನರಿಯ ಸಾವಿರ ಕಣ್ಣಿನಾಗೆ ಏಳು ಬಣ್ಣ ಒಳಗೆ ಬರ್ತೋಗಿ. ಗೆಜ್ಜೆ ಕಾಲಿನ ಹೆಜ್ಜೆ ಹಾಕಿರೋ ನಮ್ಮ ಶಿವನ ಸ್ಕಂದನ ನಾಮ ಹಾಡಿ ಕುಣೀರೋ. ಸೊಲ್ಲು ಸೊಲ್ಲಿಗೆ ಸ್ವಾಮಿಯ ನಾಮ ಹಾಡಿದಾಗ ಜನ್ಮ ಧನ್ಯ ಸ್ವಾಮಿ ಪಾದ ಕುಸುಮ ತಾನಾಗಿ. ಸೊಲ್ಲು ಸೊಲ್ಲಿಗೆ ಸ್ವಾಮಿಯ ನಾಮ ಹಾಡಿದಾಗ ಜನ್ಮ ಧನ್ಯ ಸ್ವಾಮಿ ಪಾದ ಕುಸುಮ ತಾನಾಗಿ. ಗೆಜ್ಜೆ ಕಾಲಿನ ಹೆಜ್ಜೆ ಹಾಕಿರೋ ನಮ್ಮ ಶಿವನ ಸ್ಕಂದನ ನಾಮ ಹಾಡಿ ಕುಣೀರೋ. ಗೆಜ್ಜೆ ಕಾಲಿನ ಹೆಜ್ಜೆ ಹಾಕಿರೋ ನಮ್ಮ ಶಿವನ ಸ್ಕಂದನ ನಾಮ ಹಾಡಿ ಕುಣೀರೋ.